ನೂತನವಾಗಿ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ಬಂಗಾರಪೇಟೆಯ ವಿಜಿ ಹರೀಶ್, ಜಿಲ್ಲಾ ಜನರಲ್ ಸೆಕ್ರೆಟರಿಗಳಾಗಿ ಸಕಲೇನ್ ಮನ್ಸೂರ್ ಅಲಿ, ಗ್ರಾಮೀಣ ಉಪಾಧ್ಯಕ್ಷರಾಗಿ ಶೋಯಬ್ ಅಹಮದ್ ಆಯ್ಕೆಯಾಗಿದ್ದು, ಅವರುಗಳನ್ನು ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಮುಖಂಡರುಗಳು ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ವಕ್ಫ್ ಬೋರ್ಡ್ ಸದಸ್ಯ ಸೈಯದ್ ಜಾವೀದ್ ಉರ್ಫ್ ಸಚಿನ್ ಮಾತನಾಡಿ, ಯುವಕರು ರಾಜಕೀಯವಾಗಿ ಬೆಳೆಯಲು ಯುವ ಕಾಂಗ್ರೆಸ್ ಬಹಳ ಸಹಕಾರಿಯಾಗಿದ್ದು, ಕಾಂಗ್ರೆಸ್ ಪಕ್ಷದ ಸಂಘಟನೆ ಹಾಗೂ ಬೆಳೆಯಲು ಯೂತ್ ಕಾಂಗ್ರೆಸ್ ಒಂದು ಪಿಲ್ಲರ್ ಇದ್ದಂತೆ. ಯುವ ಕಾಂಗ್ರೆಸ್ ಇಲ್ಲದೆ ಕಾಂಗ್ರೆಸ್ ಪಕ್ಷ ಇಲ್ಲ. ರಾಹುಲ್ ಗಾಂಧಿ, ನಸೀರ್ ಅಹಮದ್, ಖಯೂಂ ರವರು ಸೇರಿದಂತೆ ಈಗಿನ ಎಲ್ಲಾ ಲೀಡರ್ಗಳು ಯೂತ್ ಕಾಂಗ್ರೆಸ್ನಿಂದ ಬಂದವರೇ. ಚುನಾವಣೆ ಅನ್ನೋದು ಒಂದು ಸಾಂಕೇತಿಕ ಪ್ರಕ್ರಿಯೆ ಅಷ್ಟೇ. ಸೋತವರು ಗೆದ್ದವರು ಎಲ್ಲರೂ ಸೇರಿ ಪಕ್ಷ ಸಂಘಟನೆ ಮಾಡ್ಬೇಕು. ಸೋತ್ವಿ ಅಂತ ಬೇಜಾರ್ ಮಾಡ್ಕೊಳ್ಳದೆ ಪಕ್ಷ ಕಟ್ಟಿದ್ರೆ ಮುಂದೆ ಪ್ರತಿಯೊಬ್ಬರಿಗೂ ಅಧಿಕಾರ ಸಿಗುತ್ತೆ ಅಂತ ಅಭಿಪ್ರಾಯಪಟ್ಟರು. ಬಳಿಕ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯ ಅರ್ಬಾಸ್ ಪಾಷಾ ಮಾತನಾಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರು ಬೆಳೆಯಲು ಹೆಚ್ಚಿನ ಅವಕಾಶಗಳು ಇದ್ದು ಅದರ ಸದುಪಯೋಗ ಪಡಿಸಿಕೊಂಡು ಮುಂದುವರಿಯಬೇಕು ಅಂತ ಹೇಳಿದ್ರು. ಹದಿನೆಂಟು ವರ್ಷ ಮೇಲ್ಪಟ್ಟ ಯುವಕರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅನುಭವ ಸಿಗಲಿ ಎನ್ನುವ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ಆಂತರಿಕವಾಗಿ ಚುನಾವಣೆ ನಡೆಸಿದ್ದು, ಇದರಲ್ಲಿ ಸೋಲು ಗೆಲುವು ಎಂಬುದಿಲ್ಲ, ಎಲ್ರಿಗೂ ಅವಕಾಶ ಸಿಗುತ್ತೆ. ಎಲ್ಲರೂ ಸೇರಿ ಪಕ್ಷವನ್ನ ಅಧಿಕಾರಕ್ಕೆ ತಂದರೆ ತಾವುಗಳೂ ಉನ್ನತ ಸ್ಥಾನಗಳನ್ನ ಪಡೆದುಕೊಳ್ಳಬಹುದು ಅಂತ ಸಲಹೆ ನೀಡಿದ್ರು. ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಮುಖಂಡರುಗಳಾದ ರಾಜ್ಯ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ನಿರ್ದೇಶಕ ಅಬ್ದುಲ್ ಖಯೂಂ, ಅಂಜುಮಾನ್ ಉಪಾಧ್ಯಕ್ಷ ಟ್ರ್ಯಾಕ್ಟರ್ ಮುಸ್ತಫಾ, ಮಸೀದಿ ಮುತುವಲ್ಲಿ ಜುನ್ನು, ನಗರಸಭೆ ನಾಮನಿರ್ದೇಶಕ ಅಲ್ತಾಫ್ ಪಾಷಾ, ಮನ್ಸೂರ್ ಮುಂತಾದವರು ಉಪಸ್ಥಿತರಿದ್ದರು.
और आगे बढ़ने की कोशिश करना, क्योंकि एक या दो बार हमें अगर सीढ़ियां चढ़ते रहेंगे तो इंशाअल्लाह हमारी कामयाबी जरूर नजर आएगी, हम जरूर कामयाब होंगे। हमें कभी भी नहीं घबराना, क्योंकि तुम्हारी तुम जो लोग, तुम्हारी टीम जो है, इसके साथ पूरे जिले के सरपरस्त तुम्हारे साथ ही। इंशाअल्लाह मैं हमारे सरपरस्त अलहाज नसीर अहमद साहब हमारी सरपरस्ती कर रही, हमारे पूरे जिले की सरपरस्ती कर रही। उसके साथ साथ हमारे एम एल ए साहब भी हैं, हमारे अनिल साहब भी हैं और हमारे लीडर।
ಮೊದಲನೇದಾಗಿ ಎಲ್ಲರಿಗೂ ಅಸ್ಸಲಾಮು ಅಲೈಕುಂ ಮತ್ತು ನಮಸ್ಕಾರವನ್ನು ಬಯಸುತ್ತಾ ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಯುವ ಕಾಂಗ್ರೆಸ್ ಚುನಾವಣೆ ಏನಿದೆ, ಇದು ಒಂದು ಅದ್ಭುತ ಅದ್ಭುತವಂತದ್ದು ವ್ಯವಸ್ಥೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಇಲ್ಲಿ ಹದಿನೆಂಟು ವರ್ಷಕ್ಕಿಂತ ಯಾರು ಹುಡುಗರು ಇರ್ತಾರೆ, ಮತ್ತೆ ಅವ್ರ age thirty thirty five age ತನಕ ಅವರು ಈ ಚುನಾವಣೆಯಲ್ಲಿ ಸ್ಪರ್ಧಿಸಬಹುದು. ಇದರಲ್ಲಿ ಅವ್ರಿಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ಮುಂದಿನ ದಿನಗಳಲ್ಲಿ ನಾವು ದೇಶ ನಡ್ಸಕ್ಕೆ ಇರ್ಲಿ, ರಾಜ್ಯ ನಡ್ಸಕ್ಕೆ ಇರ್ಲಿ, ಒಂದ್ ಗ್ರಾಮ ಪಂಚಾಯತಿ ಚುನಾವಣೆ ಇರ್ಲಿ, ಈ ಎಲ್ಲಾ ಚುನಾವಣೆಗಳಲ್ಲಿ ಯಾವ ತರ ನಾವು ಭಾಗಿಯಾಗ್ಬೇಕು, ಯಾವ ತರ ನಾವು ಗೆಲ್ಬೇಕು, ಯಾವ ತರ ನಾವು ಸೋಲಾದ್ಮೇಲೆ ಕೂಡ ಜನರಿಗೋಸ್ಕರ ಕೆಲಸ ಮಾಡ್ಬೇಕು, ರಾಜ್ಯಕ್ಕೋಸ್ಕರ ಕೆಲಸ ಮಾಡ್ಬೇಕು, ದೇಶಕ್ಕೋಸ್ಕರ ಕೆಲಸ ಮಾಡ್ಬೇಕು ಅಂತ.
ಇವತ್ತೇನು ಇವಲ್ಲಿ ಬಂದಿದೀವಿ ಅಂದ್ರೆ ನಮ್ಮ ದೊಡ್ಡ ಅಣ್ಣವರಿಗೆ ಸನ್ಮಾನ ಮಾಡಿ, ಇವತ್ತು ನನ್ನ ಕರೆಸಿ ಸನ್ಮಾನ ಮಾಡಿಸಿ ನನ್ನ ಕಳ್ಸ್ಕೊಡೋರೆ. ಇವತ್ತು ಏನು ಆರು ತಿಂಗಳ ಹಿಂದೆ ಎಲೆಕ್ಷನ್ ನಡೀತೋ, ಆ ಎಲೆಕ್ಷನ್ ಅಲ್ಲಿ ನಾನು ಕಂಟೆಸ್ಟ್ ಮಾಡಿ ಈ ಇನ್ನೇನು ಇನ್ನು ಆರು ತಿಂಗಳ ಇನ್ನ ಏಳು ದಿವಸ ಒಳಗಡೆ ರಿಸಲ್ಟ್ ಬಂತು. ಅದರಲ್ಲಿ ನಾನು ಉಪಾಧ್ಯಕ್ಷರ ಆಗಿದ್ದೇನೆ.
बेंगलुरु नॉर्थ यूनिवर्सिटी के सिंडिकेट रुकन जनाब अरबाज पाशा साहब, रियासती वक्फ काउंसिल के रुकन सैयद जावेद साहब, कोलार सिटी म्यूनसिपल काउंसिल के नव मुंतखब काउंसलर मोहतरम अली जनाब अल्ताफ़ साहब, हाल में जो यूथ कांग्रेस के इंतखाबात अमल में आए, जिसके नतीजे में हमारे ज़िले कोलार से शिवन्ना साहब जो हैं यूथ का हरीश हरीश साहब जो हैं यूथ कांग्रेस के लिए नायब सदर मुंतखब हुए हैं। इसी के साथ कामरान पाशा साहब जनरल सेक्रेटरी जिला यूथ कांग्रेस, सकलाइन शुएब।
ಜನರಲ್ ಸೆಕ್ರೆಟರಿ ಇದಕ್ ಮುಂಚೆ ಯೂತ್ ಕಾಂಗ್ರೆಸ್ ನಲ್ಲಿ ಯಾವಾಗ ಬ್ಯಾಲೆಟ್ ಪೇಪರ್ ಇಂದ ನಡೀತಾ ಇತ್ತು ಯೂತ್ ಕಾಂಗ್ರೆಸ್, ಆ ಕಾಲದಿಂದ ಯೂತ್ ಕಾಂಗ್ರೆಸ್ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಪಾರ್ಟಿ ಸಂಘಟನೆ ಮಾಡಿದ್ದಾರೆ.
ಹಾ.
ಅದ್ರ ಪ್ರಕಾರ ಅವ್ರಿಗೆ ಪರಿಗಣಿಸಿ ಅವ್ರಿಗೆ ಆ, ಘನ ಹುದ್ದೆಯನ್ನು ಕೊಟ್ಟಿದ್ದಾರೆ ವಕ್ಫ್ ಕೌನ್ಸಿಲ್ ರಾಜ್ಯ ಸೈಯದ್ ಜಾವೀದ್ ಅವರು. ಈ ಸಂದರ್ಭದಲ್ಲಿ ಅವರು ಕೂಡ ನಮ್ಗೆ ಸ್ವಲ್ಪ ಮಾರ್ಗದರ್ಶನ ಎಲ್ಲ ಯಾವ ರೀತಿ ಅವ್ರು ನಡ್ಕೊಂಡ್ ಬಂದರು, ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದಾಗ ಯಾವ ರೀತಿ ಅವರು ನಡ್ಕೊಂಡ್ ಬಂದಿದ್ದಾರೆ, ಯಾವ ರೀತಿ ಸಂಘಟನೆ ಮಾಡಿದ್ದಾರೆ.
ಆತ ದತ್ಯಾವ್. ರಾಷ್ಟ್ರೀಯ ಭಾರತೀಯ ಕಾ- ಯುವ ಕಾಂಗ್ರೆಸ್ ವತಿಯಿಂದ ಆ, ಎರಡು ತಿಂಗಳು ಮುಂಚೆ ಚುನಾವಣೆ ನಡೀತು. ಆಂತರಿಕ ಚುನಾವಣೆ ಇದು. ಕಾಂಗ್ರೆಸ್ನ ಆಂತರಿಕ ಚುನಾವಣೆಯಲ್ಲಿ ಮೊನ್ನೆ ತಾನೇ ಯೋ ರಿಸಲ್ಟ್ ಬಂತು. ಆ ರಿಸಲ್ಟಲ್ಲಿ ಉಪಾಧ್ಯಕ್ಷರಾಗಿ ಹರೀಶ್ ಅವರು, ಪ್ರಧಾನ ಕಾರ್ಯದರ್ಶಿಯಾಗಿ ಕಾಮ್ರಾನ್ ಪಾಷ ಅವರು, ಇನ್ನೊಂದು ಪ್ರಧಾನ ಕಾರ್ಯದರ್ಶಿಯಾಗಿ ಸಕ್ಲೈನ್ ಅವರು, ಮತ್ತೆ ಇನ್ನ ಬೇರೆ ಬೇರೆ ಎಲ್ಲರೂ ಯುವಕರು ಎಲ್ಲರೂ ಚುನಾವಣೆಯಲ್ಲಿ ಗೆದ್ದಿದ್ದಾರೆ.
ಮುನೀರ್ ಶೇಖ್.
ಅವರಿಗೆ ನಮ್ಮ ಕಡೆಯಿಂದ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಅಬ್ದುಲ್ ಕಯ್ಯೂಮ್ ಸಾಹೇಬರು, ಡಾಕ್ಟರ್ ಮುಸ್ತಫಾ ಸಾಹೇಬರು, ಅರ್ಬಾಜ್ ಅವರು, ಅಲ್ತು ಅವರು, ಮತ್ತೆ ಜುನ್ನು ಅಣ್ಣ ಅವರು, ನಯಾಜ್ ಅಣ್ಣ ಅವರೆಲ್ಲ ಸೇರಿ ಅವ್ರಿಗೆ ಅಭಿನಂದನ ಅಭಿನಂದನ ಮಾಡಿದೀವಿ ನಾವು. ಯುವ ಕಾಂಗ್ರೆಸ್ ಅನ್ನೋದು ಒಂದು ಕಾಂಗ್ರೆಸ್ಗೆ ಬಲವಾದ ಪಿಲ್ಲರ್. ಈ ಪಿಲ್ಲರ್ ಇದ್ರೇನೆ ಯುವ.